Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು reception vlog ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ತುಂಬಾ ಇಷ್ಟ ಆಯಿತು. ಒಂದು ಏನಪ್ಪ ಅಂತಂದರೆ, ನನಗೆ ಬಸ್ಸಲ್ಲಿ ಹೋಗೋದು ತುಂಬ ಖುಷಿ ಆಯಿತು. ನಮ್ಮ ಹಳ್ಳಿ ಕಡೆ ಹೇಗೆ ಅಂತಂದರೆ, ಕಾರ್ಗಳಿಗಿಂತ ಬಸ್ಸಲ್ಲೇ ಹೋಗೋದು ಜಾಸ್ತಿ. ತುಂಬಾ ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸು. ಮದುವೆಗಳಲ್ಲೆಲ್ಲ ಬಸ್ಸಲ್ಲಿ ಹೋಗೋದು ತುಂಬ ಚೆನ್ನಾಗಿರುತ್ತೆ. ಹುಡುಗನ ಮನೆಯಿಂದ ಹುಡುಗಿ ಮನೆಗೆ, ಹುಡುಗಿ ಮನೆಯಿಂದ ಹುಡುಗನ ಮನೆಗೆ ಬಸ್ಸಲ್ಲಿ ಹೋಗೋದು ಒಂಥರ ಚೆನ್ನಾಗಿತ್ತು. ಓನಾಗಿ ಬಸ್ ಮಾಡಿದರು. ಆ್ಯಂಡ್ ಬಸ್ಸಿಗೆ ಟ್ವೆಂಟಿ ಫೈವ್ ತೌಸಂಡ್ ಏನೋ ಆಯಿತು ಬಸ್ಗೆ, ನಮ್ಮ ಬೆಳಲಗೆರೆಯಿಂದ ಚಿತ್ರದುರ್ಗಕ್ಕೆ ಹೋಗುವಷ್ಟರಲ್ಲಿ. ಆ್ಯಂಡ್ ಹಾಗೆ ಇಲ್ಲಿ ಬಾಸಿಂಗನ ದೇವರು ದೇವಸ್ಥಾನದಲ್ಲಿ ಇಟ್ಟಿದ್ವಲ್ಲ, ಅದನ್ನು ಈಗ ಪೂಜೆ ಮಾಡಿಸ್ಕೊಂಡು ಈಗ ತಗೊಂಡು ಹೊರಡೋ ಅಂಥದ್ದು. ಆ್ಯಂಡ್ ಇಲ್ಲೆಲ್ಲರೂ ಕೂಡ ಹೊರಡ್ತಾ ಇದ್ದಾರೆ. ಇಲ್ಲಿ ಫುಲ್ಲು ತಮಟೆ ಹೊಡ್ಕೊಂಡು ಹುಡುಗರೆಲ್ಲ ಫುಲ್ಲು ಖುಷಿಯಾಗಿದ್ದರು. ಆ್ಯಂಡ್ ಇದರಲ್ಲಿ ಹುಡುಗನೂ ಮತ್ತು ದೊಡ್ಡವರು ಸ್ವಲ್ಪ ಜನ ಬರ್ತಾರೆ. ನಾವು ಕೂಡ ಇವಾಗ ಬಸ್ಸಲ್ಲಿ ಹೊರಡೋ ಅಂಥದ್ದು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು, ಬಸ್ಸಲ್ಲಿ ಹೋಗೋ ಅಂಥದ್ದು ಚೆನ್ನಾಗಿತ್ತು. ಇನ್ನೊಂದೇನಪ್ಪ ಅಂದರೆ, ನನ್ನ ಮಗಳು ನನ್ನ ಕೈಯೇ ಬಿಡ್ತಾ ಇರಲಿಲ್ಲ, ಯಾವಾಗಲೂ ಎತ್ಕೊಂಡೇ ಇರ್ತಿದ್ದೆ. ಹಾಗಾಗಿ ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಿಲ್ಲ. ಮೇನ್ ಮೇನ್ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ಆ್ಯಂಡ್ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಕಂಪ್ಲೀಟಾಗಿ ವೀಡಿಯೋ ನೋಡಿ. ಆ್ಯಂಡ್ ಯಾ ಕೊನೆವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ.
ಹಾ.
ಹಾ
ನಿಂತ್ ಕೊಡಮ್ಮ, ಇವ್ರು ಸರಿ ಬರಲ್ಲ. ಏ ಇವ್ರು ಏ ಚೆಂಡ ಮತ್ತೆ ಹಿಂಗ್ ಮಾಡ್ಮವ.
ಇಳೆ ಶಾಸ್ತ್ರ ಅಂದ್ರೆ ಇಳೆ. ನೀನು ಎಲ್ಲಡಿಕೆ ಚಿಂತೆ.
ಊರಾಗ ಹಾಕ್ಯಂದದ್ದಂತ ನಾನಂತೀನಿ. ಏನ್ ಸುಧಮ್ಮ, ಅದ್ರಾಗ ಎರಡು ಬಟ್ಟೆ ತಗೊಂಡ್ರೆ ಹಾಕ್ಯನಕ್ ಪಾಡತ್ತು ಬಾಯ್ ತುಂಬ ತಕೊಂಬಂದು. ಏ ಬೇಕಂದ್ರೆ ನಾವೇನು ಮಾಡೋಣ?
ಅಕ್ಷತೆ ಕಾಳು ಕೊಡ್ಬೇಕಾ?
ಬೇಡ ತಡಿ, ಈಗಲ್ಲ, ಅವ್ರು ಕುಂದ್ರಿಸ್ತಾರಲ್ಲ.
ಎಲ್ಲ ಒಟ್ಟಿ ಮಾಡ್ಬೇಕೇನ, ಮಾಡಿಲ್ಲೇನ?
ನೋಡಿ ಗಾಯ್ಸ್, ಮದ್ವೆ ಇದೆ. ಆ, ಈ ಥರದ್ದು ಎರಡು ಕಟ್ಕೊಂಡಿದ್ದೀವಿ. ಒಂದು ನಿನ್ನೆ ಕಟ್ಕೊಂಡಿದ್ವಿ, ಒಂದು ಬಿಚ್ಚೋಗ್ಬಿಡ್ತು. ಇವಾಗ ಒಂದು ಹೊಸದು. ಸೊ ಮನೆಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಆಮೇಲೆ ಸಿಗುಮ. ಫುಲ್ ಮಳೆ ಜೋರಾಗ್ತಿದೆ.
ಗೈಸ್, ಮನೆಗೆ ಹೋಗಕ್ಕೆ ಇಷ್ಟು ಜನ ಕಿತ್ತಾಡ್ತಾ ಇದಾವೆ.
ಏ ಅನಿ ದೇವ್ರ ಕೊಟ್ಟ ಅಣ್ಣ,
ಅಣ್ಣ
ದೇವ್ರ ಕೊಟ್ಟ ಅಣ್ಣ ಅಲ್ಲ, ಅಣ್ಣಕ್ಕ ಅಮ್ಮ ಕೊಟ್ಟ ಅಣ್ಣ.
ಅಣ್ಣ ಕಣ್ಣ.
ಮಳೆ ಮಳೆ.
ಅಣ್ಣ ಪಣ್ಣ ಅವರು.
ಸೊ ಅಣ್ಣ ಪಣ್ಣ, ಅಣ್ಣ ಪಣ್ಣ.
ನೀವು ಕಿಪ್ಪಿ ಕೀರ್ತಿ ಅವ್ರ ಫ್ರೆಂಡ್ ನೀವು.
ಹಾ, ಕಿಪ್ಪಿ ಕಿಪ್ಪಿ.
ಇವ್ ಯಾರಮ್ಮ ಅದು?
ಇಲ್ಲ, ಒಂದು ಡೈಲಾಗ್ ಹೊಡಿಯಮ್ಮ ನೀ.
ನಿಸರ್ಗ ಅವ್ರೆ?
ಕಿಪ್ಪಿ ಕೀರ್ತಿ ಡೈಲಾಗ್ ಹೊಡಿ, ಕಿಪ್ಪಿ ಕೀರ್ತಿ ಡೈಲಾಗ್ ಹೊಡಿ.
ಇವ್ರೇನಾ?
ಹೊಡೆಯಮ್ಮ ಅನಿ.
ಚೇತ್ ಅಲ್ಲ,
ನಿಸರ್ಗನಾ ಹುಡುಗಿ ಹೆಸರು?
ಅನಿ, ಡೈಲಾಗ್ ಹೊಡಿಯಮ್ಮ.
ದಚ್ಚುಲ್ಲ, ಚೇತು ಚೇತು, ಇದು ನ್ಯಾಯನಾ?
ಅಲ್ಲ.
ಹಾ, ಚೇತು, ಇದು ನ್ಯಾಯನಾ?
ಅಯ್ಯೋ ಸಾವಿ, ಯಾಕಾದ್ರೂ ಹತ್ತದು.
ಏಯ್, ಅವನನ್ನ ಏನ್ ಅನ್ಕೊಂಡಿದ್ದೀರಾ? ಸುಮ್ಮನೆ ಇರಿ.
ಓ,
ಓ, ಯಾವೂರು?
ಎಲ್ಲಿದ್ದೆ ಇಲ್ಲಿ ತನಕ, ಇಲ್ಲಿಗೆ ಬಂದ್ಯವ?
ಅಲ್ಲ, ಅಣ್ಣ ಅಂತ ಹೇಳ್ಬಿಟ್ಟು ಬಾಯ್ ಅವ್ರಿಗೆ ಸಪೋರ್ಟು.
ಮತ್ತೆ ಇನ್ಯಾರಿಗೆ ಸಪೋರ್ಟ್ ಮಾಡೋದು?
ಯಾವಾಗಿಂದ?
ಹುಟ್ದಾಗಿಂದ.
ಅವ್ನು ಅಲ್ಲ, ಅವನು ಅವನು ಮುಷ್ಟಿ ಕುಡ್ದಾಗಿಂದ.
ಆ,
ಹಲೋ, ಇದು ವ್ಲಾಗ್, ವಿಡಿಯೋ ಅಲ್ಲ, ಸ್ವಲ್ಪ ಕೈ ತೆಗೀರಿ.
ಇದು ಆಂಟಿ ಚಾನಲ್ ಇದು.
ನಿಸರ್ಗ.
ಅವಳಿಗೆ ಮೆನ್ಷನ್ ಮಾಡು ಆಂಟಿ, ಹಾಕೊಂಡು ತೋರಿಸ್ತೀನಿ.
ಹಾ.
ಹಾ, ನಮ್ ಚೇತು ತುಂಬಾ ಒಳ್ಳೆಯವನು.
ಊಟ ಮಾಡ್ಬಿಟ್ಟು ಮಕ್ಕಳ್ರೆಲ್ಲ ಅದೇ ಒಳ್ಳೆ ಮಾತು.
ಆ ಹೌದಾ, ಅಲ್ವಾ, ಪರವಾಗಿಲ್ವೇ ಅಂತಾಳೆ.
ಇದ್ರೆ ಪರವಾಗಿಲ್ಲ.
ಐಗ.
ಬಿಡೋಣ. ಅವ್ರ ಅಜ್ಜಿ ನೋಡಂತ ಫುಲ್.
ಬಿಡು.
ಅಜ್ಜಿ ನೋಡಿ ಪರವಾಗಿಲ್ವೇ.
ಓಕೆ ಗೈಸ್, reception and ಇಳೆಶಾಸ್ತ್ರ ಏನಂತಾರೆ ಅದೆಲ್ಲ ಮುಗೀತು. ಜಾಸ್ತಿ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿತ್ತು. ಅದರಲ್ಲಿ ಪಾಪು ಕೂಡ ಕಾಟ ಕೊಡ್ತಾಯಿದ್ಲು, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಈಗ ನಮ್ಮ ಮಾವರ ಮನೆಗೆ ಬಂದಿದ್ದೀವಿ. ಇಲ್ಲಿ ನೈಟ್ ಸ್ಟೇ ಆಗಿ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಮುಹೂರ್ತಕ್ಕೆ ಹೋಗೋದು. ಆ್ಯಂಡ್ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. Thank you and bye.